ಇವತ್ತೊಂದು ಮೀನು ಫ್ರೈ ಮಾಡುವ. ಮೀನನ್ನು ತುಂಡು ಮಾಡಿಯೇ ತಂದಿದ್ದಾರೆ ನೋಡಿ, ಈ ರೀತಿ ಉಂಟು. ಕಾಟ್ಲಾ ಮೀನು ಅಂತ ಹೇಳಿದ್ರು ನೋಡಿ. ಇದು ಯಾವುದು ಮೀನು ಅಂತ ನನಗೆ ಸಹ ಸರಿ ಗೊತ್ತಿಲ್ಲ, ಅಂದ್ರೆ ತುಂಡು ಮಾಡಿ ತಂದಲ್ಲ ಹಾಗೆ. ನೋಡಿ, ಈ ರೀತಿ ಉಂಟು ಮೀನು ಮೀನು ಫ್ರೈ ಮಾಡಲಿಕ್ಕೆ ಜಾಸ್ತಿ ಸಾಮಾನು ಅಂತ ಬೇಡ. ನೋಡಿ, ಕಡಲೆ ಹುಡಿ ಮೂರು ಚಮಚ ಉಂಟು ಇದರಲ್ಲಿ. ಇದು ಮೆಣಸಿನ ಹುಡಿ ನಾಲ್ಕು ಚಮಚ ತಗೊಂಡಿದ್ದೇನೆ. ಸ್ವಲ್ಪ ಕಡಿಮೆ ಖಾರ ಕಡಿಮೆ ಬೇಕಿದ್ರೆ ಸ್ವಲ್ಪ ಕಡಿಮೆ ಕೂಡ ಹಾಕ್ಬೋದು. ಅರ್ಧ ಚಮಚ ಅರಶಿನ ಹುಡಿ ಇದನ್ನು ಒಟ್ಟಿಗೆ ಇದಕ್ಕೆ ಹಾಕುವ. ಮೆಣಸಿನ ಹುಡಿ ಮಾತ್ರ ನಾವೇ ಮನೆಯಲ್ಲಿ ಹುಡಿ ಮಾಡಿದ್ದು. ಮತ್ತು ಅರಶಿನ ಹುಡಿ ಕೂಡ ಹಾಗೇನೆ ಮನೆಯಲ್ಲೇ ಮಾಡಿದ್ದು. ಇದು ಕಡಲೆ ಹುಡಿ ಮಾತ್ರ ತಂದದ್ದು. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಂತ ಕೂಡ ಹಾಕುದಿಲ್ಲ ನಾನು. ನಿಮಗೆ ಬೇಕಿದ್ರೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಬೋದು. ಅರ್ಧ ನಿಂಬೆ ರಸ ಕೂಡ ಹಾಕುವ. ಇದರ ಬದಲು ಹುಣಸೆ ಹುಳಿ ರಸ ಕೂಡ ಸ್ವಲ್ಪ ಹಾಕ್ಬೋದು. ರುಚಿಗೆ ಬೇಕಾದಷ್ಟು ಉಪ್ಪು ಕೂಡ ಹಾಕುವ. ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡುವ, ಜಾಸ್ತಿ ನೀರು ಬೇಡ, ನೀರು ನೀರು ಮಾಡೋದು ಬೇಡ. ಇನ್ನು ಬೇಕಾದರೆ ವಾಪಸ್ ನೀರು ಸ್ವಲ್ಪ ಹಾಕಿದ್ರೆ ಆಯಿತು. ಈ ರೀತಿಯಾಗಿ ಮೀನನ್ನು ಮಿಕ್ಸ್ ಮಾಡಿದ್ದೇನೆ, ಸ್ವಲ್ಪ ಗಟ್ಟಿಯಾಗಿ ನೋಡಿ, ಜಾಸ್ತಿ ನೀರು ಮಾಡೋದು ಬೇಡ. ಮೀನು ಫ್ರೈ ಮಾಡಲಿಕ್ಕೆ ಅದು ಕಬ್ಬಿಣದ ಬಾಣಲೆ ಇಟ್ಟಿದ್ದೇನೆ. ಸ್ವಲ್ಪ ಎಣ್ಣೆ ಹಾಕ್ತೇನೆ, ತೆಂಗಿನ ಎಣ್ಣೆ, ಜಾಸ್ತಿ ಹಾಕುದಿಲ್ಲ. ಡೀಪ್ ಫ್ರೈ ಆದ್ರೂ ಕೂಡ ಸ್ವಲ್ಪ ಎಣ್ಣೆ ಹಾಕುದು. ಜಾಸ್ತಿ ಎಣ್ಣೆ ಹಾಕಿದ್ರೆ ವೇಸ್ಟ್ ಆಗ್ತದೆ, ಅದಕ್ಕೆ ಇವಾಗ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡುದು. ಒಂದೊಂದೇ ಮೀನನ್ನು ಹಾಕುವ, ಜಾಸ್ತಿ ಮೀನು ಫ್ರೈ ಮಾಡ್ಲಿಕ್ಕೆ ಆಗುದಿಲ್ಲ, ಸ್ವಲ್ಪ ಎಣ್ಣೆ ಇಟ್ಟದಲ್ಲ ಹಾಗೆ. ಡೀಪ್ ಫ್ರೈ ಮಾಡುವ ಬದಲು ತವಾ ಫ್ರೈ ಕೂಡ ಮಾಡ್ಬೋದು. ತವಾ ಫ್ರೈ ಆದ್ರೆ ಸ್ವಲ್ಪ ಎಣ್ಣೆ ಸಾಕಾಗ್ತದೆ. ಒಂದು ನಿಮಿಷ ಆದ್ಮೇಲೆ ಮಗುಚಿ ಹಾಕುವ. ಜಾಸ್ತಿ ಎಣ್ಣೆ ಇಟ್ಟರೆ ನಿಮಗೆ ಜಾಸ್ತಿ ಒಮ್ಮೆಲೆ ಫ್ರೈ ಮಾಡ್ಲಿಕ್ಕೆ ಆಗ್ತದೆ. ಇದು ಸ್ವಲ್ಪ ಎಣ್ಣೆ ಇಟ್ಟದಲ್ಲ ಹಾಗೆ ಸ್ವಲ್ಪ ಸ್ವಲ್ಪ ಮೀನು ಹಾಕ್ಲಿಕ್ಕೆ ಆಗುದು. ಕಡಿಮೆ ಉರಿಯಲ್ಲಿ ಇಟ್ಟು ಒಂದು ನಾಲ್ಕು ನಿಮಿಷ ಫ್ರೈ ಮಾಡಿದ್ರೆ ಆಯ್ತು. ನಾಲ್ಕು ನಿಮಿಷ ಆಯ್ತು, ತೆಗಿಯುವ ಈಗ. ಜಾಸ್ತಿ ಎಣ್ಣೆ ಇದ್ದದ್ದು ಹೋಗ್ಲಿಕ್ಕೆ ಟಿಶ್ಯೂ ಪೇಪರ್ ಹಾಕಿ ತಂದದ್ದು. ಜಾಸ್ತಿ ಎಣ್ಣೆ ಇದ್ದದ್ದೆಲ್ಲ ಎಳ್ಕೊಳ್ತದೆ ಅದಕ್ಕೆ. ಎಲ್ಲ ಮೀನನ್ನು ಫ್ರೈ ಮಾಡಿ ಆಯ್ತು ನೋಡಿ. ಮತ್ತೆ ಯಾವುದು ಮೀನಲ್ಲಿ ಕೂಡ ಈ ರೀತಿ ನಿಮಗೆ ಫ್ರೈ ಮಾಡ್ಬೋದು. ಕಾರ್ನ್ಫ್ಲೋರ್ ಹಾಕ್ಬಂದ್ರೆ ಇಲ್ಲ, ಕಡಲೆ ಹುಡಿ ಹಾಕಿದ್ರೆ ನೋಡಿ ಸ್ವಲ್ಪ ಕೂಡ ಮಸಾಲ ಬಿಟ್ಟು ಹೋಗುದಿಲ್ಲ. ಎಷ್ಟು ಚಂದ ಮಾಡಿ ಫ್ರೈ ಆಗಿದೆ. ಸ್ವಲ್ಪ ಮುಳ್ಳುಂಟು, ಜಾಸ್ತಿ ಮುಳ್ಳು ಇಲ್ಲ ಈ ಮೀನಲ್ಲಿ. ಈ ರೀತಿ ಒಮ್ಮೆ ಮೀನು ಫ್ರೈಯನ್ನು ನೀವು ಸಹ ಮಾಡಿ ನೋಡಿ.